ಯಾವ ಘಟನೆ ಆಗಬಾರ್ದಾಗಿತ್ತೋ ಅದು ಆಗಿ ಹೋಗಿದೆ. ಇಲ್ಲಿ ತನಕ ಎಷ್ಟು ಜನ ಸತ್ತಿದ್ದಾರೆ ಅನ್ನುವಂಥ ಮಾಹಿತಿ ಇಲ್ಲ. ಆದರೆ ಪ್ರಧಾನಮಂತ್ರಿಯವರ ಟ್ವೀಟ್ ಇದೆಯಲ್ಲ, ಆ ಟ್ವೀಟಲ್ಲಿ ಒಂದು ಸ್ಪಷ್ಟವಾದಂಥ ಸಂದೇಶ ಇದೆ. ಅಂದರೆ ಕಾಲ್ತುಳಿತ ದುರಂತದಲ್ಲಿ ಜನರು ಸಾವನ್ನಪ್ಪಿದ್ದಾರೆ ಅಂತ. ಯಾಕಂದರೆ ಅವರ ಕುಟುಂಬದವರಿಗೆ ಅದನ್ನು ಭರಿಸುವಂಥ ಶಕ್ತಿನ ಭಗವಂತ ಕೊಡಲಿ ಅಂತ ಪ್ರಧಾನಮಂತ್ರಿಗಳು ಪ್ರಾರ್ಥನೆ ಮಾಡಿದ್ದಾರೆ. ಸಾವಿರಕ್ಕೂ ಹೆಚ್ಚು ಜನ ಕಾಲ್ತುಳಿತದಲ್ಲಿ ಗಾಯಗೊಂಡಿದ್ದಾರೆ. ಸಾವನ್ನಪ್ಪಿರೋ ಸಂಖ್ಯೆ ಬಗ್ಗೆ ನಿಖರವಾದಂಥ ವಿವರಗಳಿಲ್ಲ. ಇನ್ನು ಅಧಿಕೃತವಾಗಿ ಸಾವಿನ ಸಂಖ್ಯೆ ಗೊತ್ತಾಗಿಲ್ಲ. ಆದರೆ ಜನ ಅಲ್ಲಿ ಸಾವನ್ನಪ್ಪಿರುವಂಥದ್ದು ನಿಜ. ಆದರೆ ಸಂಖ್ಯೆ ಎಷ್ಟು ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂದರೆ ಕೋಟಿಗಟ್ಟಲೆ ಜನ ಬಂದಿರುವಂಥ ಸಂದರ್ಭದಲ್ಲಿ, ಲಕ್ಷಾಂತರ ಜನ ನುಗ್ಗದಂಥ ಸಂದರ್ಭದಲ್ಲಿ, ಸಾವಿರಾರು ಜನ ಗಾಯಗೊಂಡಿರುವಂಥ ಸಂದರ್ಭದಲ್ಲಿ ನಿಜಕ್ಕೂ ಒಂದಷ್ಟು ಪ್ರಾಣಹಾನಿ ಆಗಿದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸಮಾಧಾನಕರ ಸಂಗತಿ ಅಂತಂದರೆ ಚಿಕ್ಕಬಳ್ಳಾಪುರ ಮತ್ತು ನೆಲಮಂಗಲದ ಒಂದಷ್ಟು ಜನ ಬಚಾವಾಗಿದ್ದಾರೆ. ಅಲ್ಲಿಗೆ ಹೋದಂಥವರು, ಕಾಲು ತುಳಿತಕ್ಕೆ ಸಿಕ್ಕಾಕೊಂಡಿರುವಂಥವ್ರು ಹೆಂಗೋ ಬಚಾವಾಗಿದ್ದಾರೆ. ದೇವರು ದೊಡ್ಡವನು. ನಾವು ತೋರಿಸ್ತಾ ಇದ್ದೀವಿ ಗಾಯಾಳುಗಳನ್ನು ಯಾವ ರೀತಿ ರವಾನಿಸ್ತಾ ಇದ್ರು ಅಂತ. ಜೊತೆಗೆ ಕಾಲು ತುಳಿತ ಸಂಭವಿಸಿದ ಬಗೆ ಹೇಗೆ, ಬೆಳೆ ಬೆಳಗ್ಗೆನೇ ಬೆಳಗ್ಗೆನೇ ಬಂದು ಬ್ಯಾರಿಕೇಡ್ ಹತ್ರ ಜನ ನಿಂತಿದ್ರು. ಆ ಬ್ಯಾರಿಕೇಡನ್ನು ನೂಕಿ ಒಳಗಡೆ ಬರಲಿಕ್ಕೆ ಪ್ರಯತ್ನಪಟ್ಟರು, ಹರಸಾಹಸ ಮಾಡಿದ್ರು ಸಂಬಂಧಪಟ್ಟಿರುವಂಥವ್ರು. ಆದರೆ ಹ್ಞೂ ಆ ದೊಡ್ಡ ಜನಸ್ತೋಮವನ್ನು ತಡೀಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅಷ್ಟರ ಮಟ್ಟದ ಜನ ನುಗ್ಗಿದಾಗ ಹೇಗೆ ತಡೆಗಟ್ಟಕ್ಕೆ ಸಾಧ್ಯ ಹೇಳಿ? ಆದರೆ ಕೆಲವರು ನುಗ್ಗದಂಥವ್ರು ಬಿದ್ದರು, ಬಿದ್ದಂಥವ್ರ ಮೇಲೆ ಕೆಲವರು ಅವರನ್ನು ತುಳ್ಕೊಂಡೇ ಮುಂದಕ್ಕೆ ಹೋದರು. ಹೀಗಾಗಿ ಸಾವು ನೋವು ಸಂಭವಿಸಿದೆ. ಆದರೆ ಸಾವಿನ ಸಂಖ್ಯೆಯ ಬಗ್ಗೆ ನಿಖರವಾದಂಥ ಮಾಹಿತಿ ಇಲ್ಲ. ಆದರೆ ಪ್ರಧಾನಮಂತ್ರಿಯವರ ಟ್ವೀಟ್ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದೆ, ಒಂದಷ್ಟು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಬೆಳಗ್ಗೆ ಕರ್ನಾಟಕದವರೊಬ್ಬರು ಮಾತಾಡ್ತಾ ಹೇಳ್ತಾ ಇದ್ರು, ಇಲ್ಲ ಒಂದಷ್ಟು ಜನ ಸತ್ತಿದ್ದಾರೆ ಅಂತ. ಇಂತಿಷ್ಟೇ ಸಂಖ್ಯೆ ಅಂತ ಹೇಳೋಕ್ಕಾಗದಿದ್ರೂ ಕೂಡ ಒಂದು ಇಪ್ಪತ್ತೈದು ಮೂವತ್ತು ಜನಕ್ಕಾದರೂ ಏನಾದರೂ ಜೀವಕ್ಕೆ ಅಪಾಯ ಆಗಿರಬಹುದು ಅನ್ನುವಂಥ ಆತಂಕವನ್ನು ಕೂಡ ಅವರು ಹೊರಗಡೆ ಹಾಕಿದರು. ಬಹುಶಃ ಸಂಖ್ಯೆ ಅಷ್ಟಿರ್ಬೋದು, ಕಡಿಮೆ ಇರ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೂ ಕೂಡ ಅಚ್ಚರಿ ಇಲ್ಲ. ಯಾಕಂದರೆ ಸೇರಿದಂಥ ಜನಸ್ತೋಮವನ್ನು ನೋಡಿದಂಥ ಸಂದರ್ಭದಲ್ಲಿ, ಜನಸಂಖ್ಯೆಯನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಈ ಕಾಲ್ತುಳಿತ ದೊಡ್ಡ ಮಟ್ಟದಲ್ಲೇ ನಡೆದಿದೆ. ಎಲ್ಲಾದರೂ ಉಂಟಾ ಎಂಟರಿಂದ ಹತ್ತು ಕೋಟಿ ಜನ ಪ್ರಯಾಗ್ನಲ್ಲಿ ನೆರೀತಾರೆ ಅಂತಂತಂದರೆ ಇಷ್ಟೊಂದು ದೊಡ್ಡ ಸಂಖ್ಯೆಯನ್ನು ಯಾವ ಕಾರ್ಯಕ್ರಮದಲ್ಲಿ ನೋಡೋಕ್ಕೆ ಸಾಧ್ಯ ಹೇಳಿ? ಇದರಿಂದ ಮ್ಯಾನೇಜ್ಮೆಂಟ್ ಪಾಠವನ್ನು ಕಲಿಬಹುದು ಅನ್ನುವಂಥ ಮಾತುಗಳನ್ನು ಮಾಡ್ತಾ ಇದ್ವಿ. ಆದರೆ ಈ ಜನರ ಅವಸರ, ಧಾವಂತ ಎಷ್ಟರ ಮಟ್ಟಿಗೆ ಪ್ರಾಣಕಂಟಕವಾಗಿಬಿಡುತ್ತೆ ಅನ್ನೋಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಇದ್ದಕ್ಕಿದ್ದಂಗನೇ ಜನ ನುಗ್ಗಿದ್ದು, ಸಿಕ್ಕಾಕೊಂಡಿದ್ದು, ಪ್ರಾಣ ಕಳ್ಕೊಂಡಿದ್ದು, ಸಾವಿರಾರು ಜನ ಗಾಯಗೊಂಡಿದ್ದು. ನೋಡಿ, ಪೊಲೀಸರನ್ನ ಕರೆದೆ ಯಾರೂ ಬರಲಿಲ್ಲ, ಸಿ ಆರ್ ಪಿ ಎಫ್ನವ್ರು ಕರೆದೆ ಯಾರೂ ಬರಲಿಲ್ಲ, ಯಾರೂ ಬರುವಂಥ ಸ್ಥಿತಿಲೂ ಕೂಡ ಇರಲಿಲ್ಲ. ಅಷ್ಟೊಂದು ದೊಡ್ಡ ಸಂಖ್ಯೆ ನೆರೆದಂಥ ಸಂದರ್ಭದಲ್ಲಿ ಅವನನ್ನು ಈಗ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ.
ನಮ್ಮವನೊಬ್ಬ ಅಸ್ವಸ್ಥನಾಗಿ ಈಗ ಆಸ್ಪತ್ರೆಯಲ್ಲಿದ್ದಾನೆ. ನಮ್ಮನ್ನು ಆಸ್ಪತ್ರೆ ಕರ್ಕೊಂಡು ಹೋಗಿ ಅಂತ ನಾವು ಹೇಳ್ತಾನೆ ಇದ್ದೀವಿ. ನನಗನ್ಸುತ್ತೆ ನೂರಕ್ಕೂ ಹೆಚ್ಚು ಜನ ಮೃತಪಟ್ಟಿರಬಹುದು ಅಂತಾರೆ ಇವರು. ಯಾಕಂದರೆ ಕಾಲು ತುಳಿತದ ಸಂದರ್ಭದಲ್ಲಿ ಸ್ಥಳದಲ್ಲಿ ಪೊಲೀಸರು ಇರಲಿಲ್ಲ. ಗಾಯಗೊಂಡ ಭಕ್ತರ ಸಂಬಂಧಿಯೊಬ್ಬರು ಈ ಮಾತನ್ನು ಹೇಳ್ತಾರೆ.
को बुलाया, पुलिस को बुलाया, कोई भी नहीं आया, कोई भी नहीं आया। उसको हॉस्पिटल लेके गया, पुलिस को बुलाया, हम लोग का आदमी हॉस्पिटल में है, आप लोग को हम लोग को लेके जाइए। सौ का ऊपर लोग फंस गया, सौ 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 का ऊपर। हम लोग को तो भारत सेवा आश्रम से आया, फिर फिर तो बाहर का आदमी घुस गया। वो लोग बाप रे इतना ज्यादा था, पुलिस नहीं था। पुलिस को इतना बार बुलाया था, प्रशासन कुछ भी नहीं गया। इतना टाइम से सी आर पी को बुलाया, पुलिस को बुलाया, कोई भी नहीं आया, कोई भी नहीं आया।
ನೋಡಿ, ಗಾಯಗೊಂಡಂಥ ಭಕ್ತರ ಸಂಬಂಧಿ ಹೇಳ್ತಾ ಇದ್ದಾರೆ, ಈ ಯಾರೂ ಕೂಡ ಇರಲಿಲ್ಲ ಆ ಸಂದರ್ಭದಲ್ಲಿ ಅಂತ. ಈ ಭಕ್ತರಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಅಕ್ಕಪಕ್ಕದಲ್ಲಿರ್ತಾರೆ ಪೊಲೀಸರು, ಅಥವಾ ಹಿಂಭಾಗದಲ್ಲಿರ್ತಾರೆ, ಅಥವಾ ಮುಂಭಾಗದಲ್ಲಿರ್ತಾರೆ. ಈಗ ಭಕ್ತರ ನಡುವೆ ಅಂತೂ ನಿಂತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅಷ್ಟು ಲಕ್ಷಗಟ್ಟಲೆ ಜನ ಇದ್ದಾರೆ, ಎಲ್ಲಿ ನಿಂತ್ಕೋಬೇಕು? ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಡ್ತಾ ಇದ್ರು. ಪೊಲೀಸರು ಎಷ್ಟರ ಮಟ್ಟಿಗೆ ಆ ಬ್ಯಾರಿಕೇಡ್ಗಳಿಗೆ ಭಾರ ಕೊಟ್ಟು ನಿಂತ್ಕೊಂಡಿದ್ರು ನಾವು ನೋಡಿದ್ವಿ. ಅಂದರೆ ಜನ ಅಷ್ಟು ತಳ್ತಾ ಇದ್ದಾರೆ, ಅಷ್ಟು ನೂಕ್ತಾ ಇದ್ದಾರೆ, ಯಾರು ಯಾರ ಮಾತನ್ನು ಕೂಡ ಕೇಳುವಂಥ ಸ್ಥಿತಿಲೇ ಇಲ್ಲ.